ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ಅಷ್ಟ ದಿಗ್ಬಂಧನ ಅಂತಕ್ಕಂಥ ಒಂದು ವಿಚಾರ. ಏನಿದು ಅಷ್ಟ ದಿಗ್ಬಂಧನ ಅಂದರೆ? ಅಷ್ಟ ದಿಗ್ಬಂಧನ ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ, ಅತಿ ರು ಅಪರೂಪವಾಗಿರ್ತಕ್ಕಂಥ ವಿಚಾರ. ಯಾವುದೇ ಒಂದು ದುಷ್ಟಶಕ್ತಿಗಳು ಬಂದರೂ ಕೂಡ ಅದು ಸಂಪೂರ್ಣವಾಗಿ ತಡೆದು ನೀವು ಸುರಕ್ಷಿತವಾಗಿ ಇರುವಂತಹ ಒಂದು ಸಾಧನ ಅಷ್ಟ ದಿಗ್ಬಂಧನ ಸಾಧನ. ಈ ಅಷ್ಟ ದಿಗ್ಬಂಧನವನ್ನು ವಿಶೇಷವಾಗಿ ಹದಿನಾಲ್ಕು ಥರ ಗಿಡಮೂಲಿಕೆಗಳಿಂದ ಅದನ್ನು ರೆಡಿ ಮಾಡುವಂಥದ್ದು. ರೆಡಿ ಮಾಡಿ ಎಂಟು ದಿಕ್ಕುಗಳಲ್ಲಿ ಇರುವಂತಹ ಆ ಶಕ್ತಿ, ಇಂದ್ರ, ಅಗ್ನಿ, ಯಮ, ನಿವೃತ್ತಿ, ವರುಣ, ವಾಯು, ಕುಬೇರ, ಈಶಾನ, ಈ ಥರ ಶಕ್ತಿಗಳನ್ನ ತಗೊಂಡು ಮತ್ತು ಅಷ್ಟ ಭೈರವಿಯರ ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿಯನ್ನು ತಗೊಂಡು ಆ ಶಕ್ತಿಗಳನ್ನ ಒಂದು ಯಂತ್ರದಲ್ಲಿ ರೂಪದಲ್ಲಿ ಇಟ್ಟು ಆ ಎಂಟು ಯಂತ್ರವನ್ನು ಒಂದು ದಿಗ್ಬಂಧನ ಅಂತ ಹೇಳಿದ್ರೆ ಯಾವ್ದಾದ್ರು ಒಂದು ತಾಮ್ರದ್ದೋ ಮಣ್ಣಿಂದೋ ಯಾವ್ದಾದ್ರು ಒಂದು ಚಂಬಿನಲ್ಲಿಟ್ಟು ಅದಕ್ಕೆ ಆ ಗಿಡಮೂಲಿಕೆಗಳು ಒಂದೊಂದು ಗಿಡಮೂಲಿಕೆಗೂ ಕೂಡ ಸಾವಿರದ ಎಂಟು ಸಾವಿರದ ಎಂಟು ಜಪವನ್ನು ಮಾಡಿ ಅದೇ ಥರ ನಲವತ್ತೆಂಟು ದಿನಗಳ ಕಾಲ ಜಪವನ್ನು ಮಾಡಿ ಅದನ್ನು ಪುಡಿ ಮಾಡಿ ಆ ದಿಗ್ಬಂಧನದಲ್ಲಿ ಹಾಕಿ ಮತ್ತು ಕೆಲವಾರು ಸಾಮಗ್ರಿಗಳಿರ್ತವೆ, ತುಂಬ ಗುಪ್ತವಾಗಿರ್ತಕ್ಕಂಥದ್ದು, ರಹಸ್ಯವಾಗಿರ್ತಕ್ಕಂಥದ್ದು, ಅದ್ಭುತವಾಗಿರ್ತಕ್ಕಂಥ ಗಿಡಮೂಲಿಕೆಗಳಾಗಿರ್ಬೋದು ಅಥವಾ ಇನ್ನೂ ಒಂದಷ್ಟು ಸಾಮಾನುಗಳಿದೆ, ಅದನ್ನೆಲ್ಲ ಸೇರಿಸಿ ಅಷ್ಟ ದಿಗ್ಬಂಧನ ಅಂತಕ್ಕಂಥದ್ದನ್ನು ರೆಡಿ ಮಾಡ್ತಾರೆ. ಒಂದು ಸಲ ನಿಮಗೆ ಏನಾದರೂ ಈ ಶತ್ರು ಕಾಟದಿಂದ ವಿಮೋಚನೆ ಸಿಕ್ತು ಅಂದರೆ ಈ ಅಷ್ಟ ದಿಗ್ಬಂಧನ ಪ್ರಯೋಗ ಇದೆ ನೋಡಿ, ಇದು ನಿಮ್ಮನ್ನು ಸಂಪೂರ್ಣವಾಗಿ ಸುರಕ್ಷಿತವಾಗಿ ಇಡುವಂತೆ ಮಾಡುತ್ತೆ. ನಾನು ನನ್ನ ತರಗತಿಯಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಈ ಅಷ್ಟ ದಿಗ್ಬಂಧನವನ್ನು ಯಾವ ರೀತಿಯಲ್ಲಿ ತಯಾರು ಮಾಡಬೇಕು, ಏನು ವಿಚಾರ ಅಂತಕ್ಕಂಥದ್ದು ಒಂದು ಒಂದು ಸಲ ಕ್ಲಾಸ್ ಮಾಡಿದಾಗ ಹೇಳ್ಕೊಟ್ಟಿದ್ದೆ. ಯಾಕಂದರೆ ತುಂಬ ಜನ ರಿಕ್ವೆಸ್ಟ್ ಮಾಡಿಕೊಂಡ್ರು ನನ್ನ ಹತ್ರ, ಗುರುಗಳೇ ನನಗೆ ಹೇಳ್ಕೊಡಿ, ನನಗೆ ಹೇಳ್ಕೊಡಿ. ಅದಕ್ಕೆ ಸಾಮೂಹಿಕವಾಗಿ ನಾನು ಏನು ಸಾಮಾನ್ಯವಾಗಿ ನಾನು ಏನು ಕ್ಲಾಸ್ ಮಾಡಿರ್ತೀನಿ ಅದರಲ್ಲಿ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಜನ ಅದನ್ನು ಕಲ್ತ್ಕೊಂಡಿದ್ದಾರೆ. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ವಿಚಾರನೇ ಅಷ್ಟ ದಿಗ್ಬಂಧನ. ಈ ಅಷ್ಟ ದಿಗ್ಬಂಧನ ಅಂತಕ್ಕಂಥದ್ದು ಎಂಟು ದಿಕ್ಕಿನಲ್ಲಿ ಬರುವಂತಹ ದುಷ್ಟಶಕ್ತಿಗಳನ್ನ ತಡೆಯುತ್ತೆ ಮತ್ತು ನಮಗೆ ಏನೇನು ಜೀವನದಲ್ಲಿ ತೊಂದರೆಗಳಾಗಿದೆಯೋ ಅದನ್ನು ಸಂಪೂರ್ಣವಾಗಿ ಅದು ಕ್ಲಿಯರ್ ಆಗುವಂತೆ ಮಾಡುತ್ತೆ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಅಷ್ಟ ದಿಗ್ಬಂಧನದಲ್ಲಿ ಇದೆ. ಈಗ ಯಾರಾದರೂ ಏನಾದರೂ ಒಂದು ಸಮಸ್ಯೆಗಳನ್ನ ನಮಗೆ ಮಾಡ್ತಾನೆ, ಜಾರಣ, ಮಾರಣ, ಮೋಹನ, ಸ್ತಂಭನ, ಸ್ಥಾಪನ, ಉದ್ವೇಷನ, ಉಚ್ಚಾಟನ, ಈ ಥರದ್ದು ಆಭಿಚಾರಿಕ ಪ್ರಯೋಗ ಅಂತ ಹೇಳ್ತಾರೆ. ಆಭಿಚಾರಿಕ ಅಂತ ಹೇಳಿದ್ರೆ ಕೆಟ್ಟ ದುಷ್ಟ ಪ್ರಯೋಗಗಳು.
ಅಥವಾ ಪ್ರೇತ ಇರ್ಬೋದು, ಭೂತ ಇರ್ಬೋದು, ಪಿಶಾಚಿ ಇರ್ಬೋದು, ಈ ಥರದ್ದೆಲ್ಲ ದುಷ್ಟಶಕ್ತಿಗಳು ಯಾವುದೇ ಬಂದರೂ ಕೂಡ ಅದನ್ನೆಲ್ಲ ತಡೆಯುವಂಥ ಶಕ್ತಿ ಈ ಅಷ್ಟ ದಿಗ್ಬಂಧನಕ್ಕಿದೆ. ಆದ್ದರಿಂದ ಆ ಒಂದು ಅಷ್ಟ ದಿಗ್ಬಂಧನವನ್ನು ತಯಾರು ಮಾಡುವಂತಹ ರೀತಿಯಾಗಲಿ, ಅದಕ್ಕೆ ಮಾಡುವಂತಹ ಒಂದು ಪ್ರಯೋಗ ಆಗಲಿ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಈ ಅಷ್ಟ ದಿಗ್ಬಂಧನ ಎಲ್ಲ ರೆಡಿ ಆದಮೇಲೆ ಅದಕ್ಕೆ ಭೈರವಿ, ಯಕ್ಷಿಣಿ, ಯೋಗಿನಿಯ ಶಕ್ತಿಯನ್ನು ಕೊಟ್ಟು ಒಂದು ವಿಶೇಷವಾಗಿರ್ತಕ್ಕಂಥ ಹೋಮವನ್ನು ಮಾಡಿ, ತಾಂತ್ರಿಕ ಪೂಜೆಯನ್ನು ಮಾಡಿ, ಅದನ್ನು ತಗೊಂಡೋಗಿ ನಲವತ್ತೆಂಟು ದಿವಸ ನೀವೇ ಪೂಜೆ ಮಾಡ್ಕೊಳ್ಳಿ ಅಂತ ಕೊಡ್ತಾರೆ. ಆ ನಲವತ್ತೆಂಟು ದಿನಗಳ ಕಾಲ ಬಹಳ ಭಕ್ತಿ ಶ್ರದ್ಧೆಯಿಂದ ನೀವು ಅದನ್ನು ಪೂಜೆ ಮಾಡ್ಕೊಂಡ್ಬಿಟ್ರೆ ನಿಮ್ಮ ಇಡೀ ಜೀವನದಲ್ಲಿ ನಿಮ್ಗೆ ಯಾರೂ ಕೂಡ ಏನೂ ತೊಂದರೆ ಮಾಡೋದಿಲ್ಲ. ಒಂದು ಎರಡನೇ ದಿನಪ್ಪ ಅಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಾಗಲಿ ಅಥವಾ ನಿಮ್ಮ ಕಚೇರಿಯಲ್ಲಾಗಲಿ ಇರ್ತಕ್ಕಂಥ ಸಮಸ್ತ ದೃಷ್ಟಿದೋಷಗಳನ್ನ ತೆಗೆಯೋಕ್ಕೆ, ಈ ದೃಷ್ಟಿದೋಷದಲ್ಲಿ ಸುಮಾರು ದೃಷ್ಟಿದೋಷಗಳನ್ನ ಹೇಳ್ತೀವಿ, ಅಂತಹ ದೃಷ್ಟಿದೋಷಗಳನ್ನ ತೆಗೆಯೋಕ್ಕೆ ಇದು ಬಹಳ ಸಹಾಯ ಮಾಡುತ್ತೆ. ದೃಷ್ಟಿದೋಷ ಬರದೇ ಇರೋ ಥರ ಮಾಡಿಬಿಡುತ್ತೆ. ಅಥವಾ ನಿಮ್ಮ ಜೀವನದಲ್ಲಿ ಒಂದು ಅಭಿವೃದ್ಧಿ ಅಂತಕ್ಕಂಥದ್ದು ನಿಮ್ಗೆ ಬೇಕು ಅಂದಾಗ ಅದರಲ್ಲಿ ಈ ಅಷ್ಟ ದಿಗ್ಬಂಧನ ಬಹಳಷ್ಟು ನಿಮಗೆ ಅನುಕೂಲ ಮಾಡಿಕೊಡುತ್ತೆ. ಯಾಕೆ ಮಾಡಿಕೊಡುತ್ತೆ ಅಂತ ಹೇಳಿದ್ರೆ, ಅದರಲ್ಲಿ ನಾವು ವಿಶೇಷವಾಗಿರ್ತಕ್ಕಂಥ ಶಕ್ತಿಗಳನ್ನ ಹಾಕಿರ್ತೀವಲ್ಲ, ಆ ಶಕ್ತಿಗಳ ಸಹಾಯದಿಂದ ನಿಮಗೆ ಜೀವನದಲ್ಲಿ ಬಹಳ ಒಂದು ಅಭಿವೃದ್ಧಿ ಆಗುವಂತೆ ಮಾಡಿಕೊಡುತ್ತೆ. ಹಾಗಾಗಿ ಪ್ರತಿಯೊಬ್ಬರು ತಾಂತ್ರಿಕರು ಕೂಡ ಏನೇ ಒಂದು ಪೂಜೆ ಪುನಸ್ಕಾರಗಳು ಯಾವುದೇ ಒಂದು ಮಾಡಿದ್ರು ಕೂಡ ಒಂದು ದಿಗ್ಬಂಧನ ಅಂತ ಹೇಳಿ ಮಾಡಿಕೊಟ್ಟಿರ್ತಾರೆ. ಆದರೆ ಅಷ್ಟ ದಿಗ್ಬಂಧನ ಇದೆಯಲ್ಲ, ಅದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು, ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ನಾವು ಎಷ್ಟೋ ಜನಕ್ಕೆ ಕೆಲವು ಸಮಸ್ಯೆಗಳು ಬಹಳ ಕಠಿಣವಾಗಿರ್ತಕ್ಕಂಥ ಸಮಸ್ಯೆಗಳನ್ನ ಅವ್ರಿಗಿದ್ದಾಗ ಆ ಸಮಸ್ಯೆಗಳ ನಿವಾರಣೆ ತದನಂತರದಲ್ಲಿ ಅಷ್ಟ ದಿಗ್ಬಂಧನವನ್ನು ಕೊಡ್ತೀವಿ. ಆ ಅಷ್ಟ ದಿಗ್ಬಂಧನ ಅಂತಕ್ಕಂಥದ್ದು ಯಾರು ತಗೊಳ್ತಾರಲ್ಲ ಅವ್ರಿಗೆ ಯಾರು ಮುಟ್ಟೋದಕ್ಕಾಗೋದಿಲ್ಲ. ಆದ್ದರಿಂದ ನಮ್ಮ ಈ ಒಂದು ಇಪ್ಪತ್ತೈದು ವರ್ಷ ಸರ್ವೀಸಲ್ಲಿ ಎಲ್ಲರೂ ಕೂಡ ಗುರುಗಳೇ ನೀವು ಮಾಡಿಕೊಟ್ಟಿದ್ದು ತುಂಬ ಚೆನ್ನಾಗಾಯಿತು, ಹೀಗೆ ಹಾಗೆ ಅಂತ ಹೇಳ್ತಾರೆ ಹೊರತು ಯಾರು ಏನೂ ನೆಗೆಟಿವ್ ಆಗಿ ಹೇಳಲ್ಲ. ಯಾಕೆ ಹೇಳಲ್ಲ ಅಂತ ಹೇಳಿದ್ರೆ ಇದೇ ಕಾರಣ. ಹಾಗಾಗಿ ಅಷ್ಟ ದಿಗ್ಬಂಧನವನ್ನು ನೀವು ಸರಿಯಾಗಿ ತಿಳ್ಕೊಳ್ಳಿ. ಯಾರಿಗಾದ್ರು ಇದರಿಂದ ಉಪಯೋಗ ಬೇಕು, ಅನುಕೂಲ ಬೇಕು ಅಂತ ಹೇಳಿದ್ರೆ ನಮ್ಮನ್ನು ಸಂಪರ್ಕ ಮಾಡಿ. ಈ ಒಂದು ಅಷ್ಟ ದಿಗ್ಬಂಧನದ ಜೊತೆಗೆ ನಿಮಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ನಾವು ನೀಡ್ತೀವಿ. ನಮಸ್ಕಾರ.